ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಇವರ ವತಿಯಿಂದ ಸೊ ಈ ವರ್ಷ ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ agriculture science diploma agriculture science ಕೋರ್ಸ್ಗಳನ್ನು ಮಾಡ್ಕೋಬೇಕು ಅಂತ ಬಯಸಿರುವಂತಹ ವಿದ್ಯಾರ್ಥಿಗಳಿಗೆ ಸೊ ಏನು ಮಾಡಿದ್ದಾರೆ ಅಂತಂದರೆ, ಎರಡು ವರ್ಷದ ಡಿಪ್ಲೊಮಾ ಅಗ್ರಿ ಮಾಡಲು ಬಯಸಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಆದೇಶವನ್ನು ಕೂಡ ಹೊರಡಿಸಲಾಗಿದೆ. ಸೊ ಇದು ಸ್ಕ್ರೀನ್ ಮೇಲೆ ನೋಡ್ಬೋದು, ಈ ಒಂದು ಪ್ರಾಸ್ಪೆಕ್ಟ್ ಮತ್ತು ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳ್ರಿ. ಸೊ ಈ ಒಂದು ಆದೇಶ, ಇವರು ಹೊರಡಿಸಿರುವಂಥ ಆದೇಶದಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಡಿಪ್ಲೊಮಾ ಕೃಷಿ ಕೋರ್ಸ್ಗಳನ್ನು ಮಾಡಬೇಕು ಅಂತ ಬಯಸಿರುವಂಥ ವಿದ್ಯಾರ್ಥಿಗಳಿಗೆ, ಎರಡು ವರ್ಷದ ಕೋರ್ಸನ್ನು ಮಾಡ್ಕೊಂತ ಮಾಡಬೇಕು ಅಂತ ಬಯಸಿರುವಂಥ ವಿದ್ಯಾರ್ಥಿಗಳಿಗೆ ಸೊ ಏನು ಮಾಡಿದ್ದಾರೆ ಅಂದರೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಈ ಒಂದು ಅರ್ಜಿಯಲ್ಲಿ ಉಲ್ಲೇಖಗಳನ್ನು ಮತ್ತು ಸಂಬಂಧಪಟ್ಟಂಥ ಮಾಹಿತಿಯನ್ನು ಒದಗಿಸ್ತೇನೆ. ಸೊ ಇಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಈ ಒಂದು ಅರ್ಜಿಯನ್ನು ಹಾಕಲಿಕ್ಕೆ ಸೊ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನೀವು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಅಧೀನದಲ್ಲಿ ಬರುವಂತಹ ಕೃಷಿ ವಿದ್ಯಾಲಯ ಮತ್ತು ವಿ ಸಿ ಫಾರ್ಮ್ ಮಂಡ್ಯ ಇಪ್ಪತ್ತೈದು ಇಪ್ಪತ್ತೈದು ಸಾಲಿನ ಸೆಕ್ಷನಲ್ಲಿ ಎರಡು ವರ್ಷದ ಡಿಪ್ಲೊಮಾ ಕೋರ್ಸ್ ನಿಗದಿತ ನಮೂನೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಬೋಧನಾ ಕ್ರಮ ಮತ್ತು ಮಾಧ್ಯಮ ಕನ್ನಡ ಮಾಧ್ಯಮದಲ್ಲಿರುತ್ತೆ. ನಾಲ್ಕು ಸೆಮಿಸ್ಟರ್ ಎಕ್ಸಾಮ್ ಇರ್ತವೆ. ಓಕೆ, ಇದು ಇಂಗ್ಲೀಷ್ ಮೀಡಿಯಂ ಇರೋದಿಲ್ಲ, ಕನ್ನಡ ಮಾಧ್ಯಮದಲ್ಲೇ ಇರುತ್ತೆ. ನೀವು ಇದನ್ನೇನು ಮಾಡ್ಬೋದು ಅಂತಂದರೆ ಅಪ್ಲಿಕೇಶನನ್ನು ಹಾಕ್ಬೋದು. ವಿದ್ಯಾರ್ಥಿ ಬಗ್ಗೆ ಹೇಳೋದಾದರೆ, ಸೊ ವಿದ್ಯಾರ್ಹ ಪ್ರವೇಶ ಅರ್ಹತೆ: ಕೃಷಿ ವಿಶ್ವವಿದ್ಯಾಲಯದ ಡಿಪ್ಲೊಮಾ ಕೋರ್ಸ್ ಪ್ರವೇಶ ಕೋರುವ ಅಭ್ಯರ್ಥಿಗಳು S S L C, very important, S S L C Kannada ಭಾಷೆಯಲ್ಲಿ, ಕನ್ನಡ ಮಾಧ್ಯಮದಲ್ಲಿ ಓದಿರಬೇಕು. ಜೊತೆಗೆ ನಲವತ್ತೈದು ಪರ್ಸೆಂಟೇಜ್ಗಳಿಂದ ಮಿನಿಮಮ್ ನಲವತ್ತೈದು ಪರ್ಸೆಂಟೇಜ್ ತೊಗೊಂಡು ಪಾಸ್ ಆಗಿರಬೇಕು. ಅದರ ಜೊತೆಗೆ ಎಸ್ ಸಿ, ಎಸ್ ಟಿ ಮತ್ತು ಪ್ರವರ್ಗ ಅಭ್ಯರ್ಥಿಗಳಿಗೆ ನಲವತ್ತು ಪರ್ಸೆಂಟೇಜಲ್ಲಿ ನೀವು ಪಾಸ್ ಆಗಿರಬೇಕು. ಇಲ್ಲಿ ಒಂದು ಕಂಡೀಷನ್ ಅಂದರೆ, ಸೊ ಎಸ್ ಎಸ್ ಎಲ್ ಸಿಯಲ್ಲಿ ಕನ್ನಡ ಪಠ್ಯವನ್ನು ಭಾಷೆಯಾಗಿ ಕನ್ನಡ ಪಠ್ಯವನ್ನು ಭಾಷೆಯಾಗಿ ಅಭ್ಯಸಿಸಿರಬೇಕು ಅಂತ ಹೇಳ್ತಿದ್ದಾರೆ. ಸೊ ಅಪ್ಲಿಕೇಶನ್ ನೋಡ್ರಿ, ಹತ್ತೊಂಬತ್ತು ವಯಸ್ಸು ಮೀರಿರಬಾರದು. ಅಂದರೆ ಈ ಒಂದು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಹತ್ತೊಂಬತ್ತು ವರ್ಷ ಕ್ರಾಸ್ ಆಗಿರಬಾರ್ದು. ಅದರ ಜೊತೆಗೆ ಇಂಪಾರ್ಟೆಂಟ್ ಅಂದರೆ ರೈತ ಹಾಗೂ ಕೃಷಿ ಕಾರ್ಮಿಕರ ಮಕ್ಕಳಿಗೆ ಐವತ್ತು ಪರ್ಸೆಂಟ್ ರಿಸರ್ವೇಷನ್. ಸೊ ರೈತ ಮತ್ತು ಕಾರ್ಮಿ ಕೃಷಿ ಕಾರ್ಮಿಕರ ಮಕ್ಕಳಿಗೆ, ರೈತ ಮತ್ತು ಹೊಲದಲ್ಲಿ ಕಾ ಕೆಲಸ ಮಾಡುತ್ತಾ ಕಾರ್ಮಿಕರ ಮಕ್ಕಳಿಗೆ ಸೊ ಇಲ್ಲಿ ಐವತ್ತರಂತ ರಿಸರ್ವೇಷನ್ ಇರುತ್ತೆ. ಅದರ ಜೊತೆಗೆ ಅರ್ಜಿ ಮತ್ತು ಮಾಹಿತಿ ಪುಸ್ತಕವನ್ನು ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಲಾಗಿದೆ. ಸೊ ಅರ್ಜಿಯನ್ನು ನೀವು ಇಲ್ಲಿ ಹಾಕಿ, ಈ ಒಂದು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇನೆ, ನೀವು ಕೂಡ ಹೋಗಿ ಅಲ್ಲಿ ನೋಡ್ಕೊಳ್ಬೋದು. ಹದಿನೈದು ಇವತ್ತಿಂದ ಸ್ಟಾರ್ಟ್ ಆಗಿದೆ, ಹದಿನೈದರಿಂದ ಸ್ಟಾರ್ಟ್ ಆಗಿ ಮುಂದಿನ ತಿಂಗಳು ಹತ್ತನೇ ತಾರೀಕಿಗೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಮುಂದೆ ಮತ್ತೆ ಏನಂತ ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ, ಸೊ ಹನ್ನೊಂದನೇ ತಾರೀಕಿನ ಒಳಗಾಗಿ, ಹತ್ತನೇ ತಾರೀಕು ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ, ಹನ್ನೊಂದನೇ ತಾರೀಕಿನ ಒಳಗಾಗಿ ಡಿ ಡಿಯನ್ನು ಪೇಮೆಂಟ್ ಒಂದಿನ ಜಾಸ್ತಿ ಕೊಟ್ಟಿದ್ದಾರೆ. ಅರ್ಜಿ ಶುಲ್ಕವನ್ನು ಸೊ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ ಇಲ್ಲಿ ಡಿ ಡಿ ತೆಗೆದು ಅಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೀವು ಅರ್ಜಿ ಶುಲ್ಕ ಯಾವ ರೀತಿಯಾಗಿರುತ್ತೆ? ಅರ್ಜಿಯನ್ನು ನೀವು ಸಾಮಾನ್ಯ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಇರುತ್ತೆ. ಎಸ್ ಸಿ, ಎಸ್ ಟಿ ಪ್ರವರ್ಗ ಅಭ್ಯರ್ಥಿಗಳು ಎರಡುನೂರ ಐವತ್ತು ರೂಪಾಯಿ ಇರುತ್ತೆ. ಸೊ ಇದನ್ನು ರಾಷ್ಟ್ರೀಕೃತ ಬ್ಯಾಂಕ್ನಿಂದ ನೀವು ಏನು ಮಾಡಬೇಕು? ಚಲನ್ ತೆಗೆಸ್ಕೋಬೇಕಾಗುತ್ತೆ. ಆನ್ಲೈನ್ ಮುಖಾಂತರ ಪೇಮೆಂಟ್ ಇಲ್ಲ, D D so D D ತೆಗೆಸ್ಕೋಬೇಕಾಗುತ್ತೆ. ಇಲ್ಲಿ ಏನಂದರೆ ಕಂಟ್ರೋಲರ್ ಮತ್ತು ಎ U S A G K V K Bengaluru G five six double zero six five. ಇದಕ್ಕೆ ನೀವು ಏನು ಮಾಡ್ಕೋಬೇಕಾಗತ್ತೆ ಅಂತಂದ್ರೆ ಚಲನ ತೆಗೆಸ್ಬೇಕಾಗತ್ತೆ. ಸೊ ಈ ಒಂದು ಚಲನ ನೀವು ಏನು ಮಾಡ್ಬೇಕಂತಂದರೆ ಸಂಜೆ ನಾಲ್ಕು, ಓಕೆ, ಸೊ ನಾಲ್ಕು ಗಂಟೆ, ಹತ್ತನೇ ತಾರೀಕು ನಾಲ್ಕು ಗಂಟೆ ಒಳಗಾಗಿ ನೀವು ಏನು ಮಾಡಬೇಕು? ಸೊ ನಿಗದಿತ ಕುಲಪತಿ, ಕುಲ ಸಚಿವರು ಕುಲ ಸಚಿವರು ಕೃಷಿ ವಿಶ್ವವಿದ್ಯಾಲಯ G K V K Bengaluru ಇಲ್ಲಿಗೆ ನೀವು ಹತ್ತನೇ ತಾರೀಕಿನ ಒಳಗಾಗಿ ನಾಲ್ಕು ಗಂಟೆ ಒಳಗಾಗಿ ತಲುಪಿಸಬೇಕು ಅಂತ, ಒಳಗಾಗಿ ಖುದ್ದಾಗಿ ಬಂದು ಅಥವಾ ಅಂಚೆ ಮೂಲಕ ತಲುಪಿಸ್ಬೋದು. ಆಮೇಲೆ ನೋಡಿರಿ, ಹನ್ನೊಂದನೇ ತಾರೀಕಿಗೆ ಬಂದ ಅರ್ಜಿಗಳನ್ನು ತಿರಸ್ಕರಿಸಲಾಗುತ್ತೆ. ಅಂದರೆ ಇದು ಏನಿರುತ್ತೆ ಅಂದರೆ ಒಂದು ಡಾಕ್ಯುಮೆಂಟ್ಗಳನ್ನು ನೀವು ಹೋಗಿ ಅಲ್ಲಿ ಕೊಡಬೇಕಂತ ಹೇಳ್ತಾ ಇದ್ದಾರೆ. ಪ್ರವೇಶ ಮತ್ತು ಆಯ್ಕೆ ಯಾವ ರೀತಿ ಇರುತ್ತೆ? ಸೊ ಸರ್ಕಾರದ ಆದೇಶನ್ವಯ ಸೀಟು ಭರ್ತಿ ಮಾಡಲಾಗುತ್ತೆ. ಅಂದರೆ ಹೆಂಗೆ? ಮೆರಿಟ್ ಮತ್ತು ರೋಸ್ಟರ್. ಮೆರಿಟ್ ಮತ್ತು ರೋಸ್ಟರ್ ಅಂದ್ರೆ ಏನು? ನಿಮ್ಮ ಪರ್ಸೆಂಟೇಜು ಮತ್ತು ಕಾಸ್ಟ್ ಬೇಸ್ ಮೇಲೆ ನಿಮಗೆ ಈ ಒಂದು ಆಯ್ಕೆಯನ್ನು ಮಾಡಿಕೊಳ್ಳಾಗುತ್ತೆ. ಆಮೇಲೆ ಇಲ್ಲಿ ಇದರಲ್ಲಿ ಹೇಳಿದಾರೆ, ಲಾಸ್ಟಿಗೆ ಒಂದು ಟಿಪ್ಪಣಿ ಕೊಟ್ಟಿದ್ದಾರೆ, ನಾವು ಯಾವುದೇ ಥರದಂಥ ಉದ್ಯೋಗದ ಖಾತ್ರಿಯನ್ನು ಕೊಡೋಂಗಿಲ್ಲ. ಅಂದರೆ ಕೋರ್ಸ್ ಮುಗಿದ ಮೇಲೆ ಜಾಬ್ ಅಲ್ಲಿ ಹಚ್ಕೊಡ್ತಾರಂತ ಇರೋದಿಲ್ಲ. ಸೊ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಕೂಡ ನಿಮಗೆ ಕಾಮೆಂಟನ್ನು ಹಾಕಿ, ನಿಮಗೆ ನಾ ಏನು ಮಾಡ್ತೀನಿ ಅಂತಂದರೆ ಮುಂದಿನ ಮಾಹಿತಿನೂ ಕೂಡ ಒದಗಿಸ್ತೇನೆ. Thank you.